ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ಮೊನ್ನೆ ಮಳೆಗೆ ನೋಡಿ ನೀರಿನ ಕಲರ್ ಚೇಂಜ್ ಆಗಿದೆ ತುಂಬ. ಎರಡು ದಿವಸ ತುಂಬ ಜೋರು ಮಳೆ ಇತ್ತಲ್ವಾ, ನೀರೇನು ಜಾಸ್ತಿ ಆಗಲಿಲ್ಲ, ಇದ್ದಷ್ಟೇ ಉಂಟು. ತೋಟದ ಕಡೆ ಎಲ್ಲ ಹೋಗಲಿಕ್ಕೇ ಆಗೋದಿಲ್ಲ, ಎಲ್ಲ ದಾರಿ ಎಲ್ಲ ಗಜಿಬಿಜಿ ಆಗಿದೆ. ಸ್ವಲ್ಪ ಸ್ವಲ್ಪ ಮಣ್ಣೆಲ್ಲ ಚಪ್ಪಲಿಗೆಲ್ಲ ಅಂಟಿಕೊಳ್ತದೆ ನೋಡಿ. ತೋಟ ಎಲ್ಲ ಕ್ಲೀನ್ ಆಗಿದೆ ಮಳೆ ಬಂದೆಲ್ಲ. ಅದಕ್ಕೆ ಗೊಬ್ಬರ ಎಲ್ಲ ಹಾಕಿದ್ದಿಲ್ಲವೇ ಇಲ್ಲ. ಇದು ನೋಡಿ ಪೇರಳೆ ಮರದಲ್ಲಿ ಹೂವಾಗಿದೆ. ನಿಮಗೆ ಕಾಣ್ತದಿಲ್ವ ಗೊತ್ತಿಲ್ಲ, ಚಿಕ್ಕ ಚಿಕ್ಕ ಪೇರಳೆ ಇದಿತ್ತು, ತುಂಬ ಹೂವಾಗಿದೆ. ಅದರಲ್ಲಿ ಚಿಗುರಿದೆ ಕೂಡ, ಇನ್ನೂ ಆಗ್ತದೆ ತುಂಬ. ಮೊನ್ನೆ ಮಳೆ ಮಳೆ ಬಂದಿ ಬಂದಿತ್ತಲ್ವಾ, ಹಾಗೆ ಇನ್ನೂ ಕೂಡ ಚೆನ್ನಾಗಿ ಆಗ್ಬೋದು ಮರ. ನೋಡಿ ತೋಟದಲ್ಲಿ ಎಲ್ಲ ಅಡಿಕೆ ಎಲ್ಲ ಬಿದ್ದಿದೆ ಮಳೆಗೆ. ಎಲ್ಲ ಹಾಕಿದ್ದ ಗೊಬ್ಬರ ಎಲ್ಲ ನೀರು ಪಾಲಾಗಿದೆ. ಇದೊಂದು ನೋಡಿ ಬಾಳೆಕಾಯಿ ಗಿಡ ಬಿದ್ದಿದೆ, ಅದರಲ್ಲಿ ಒಂದು ಗೊನೆ ಕೂಡ ಇದೆ, ಅದನ್ನೀಗ ಸರಿ ಮಾಡಬೇಕು. ನಮ್ಮ ಬಿಲ್ಲ ನೋಡಿ ಮೀನಿಲ್ಲದೆ ಅಳೆದಾಡ್ತಿದ್ದಾಳೆ. ಇನ್ನು ಸ್ವಲ್ಪ ದಿನದಲ್ಲಿ ಮರಿ ಇಡ್ತಾಳೆ ನೋಡಿ. ನದಿ ಹತ್ರ ಬಂದಿದ್ದಾರೆ ಬಂದಿದ್ದಾಳೆ ಯಾರು ಮೀನು ತರ್ತಾರೆ ಅಂತ ಹೇಳಿ. ಇವಳು ನೋಡಿ ಅವಳ ಮಗಳು ಚಿಕ್ಕವಳು ನೋಡಿ, ತುಂಬ ಚೆಂದ ಇದ್ದಾಳೆ ಅವಳು. ಅವಳಿಗೆ ಆಟವೇ ಆಡುವ ಕೆಲಸ. ಇದು ನೋಡಿ ನಾನು ನಿಮಗೆ ಅವತ್ತು ತೋರಿಸಿದ್ದೆ, ಅರ್ತಿಕಾಯಿ ಅಂತ ಹೇಳ್ತಾರೆ. ಇದು ಚಿಕ್ಕ ಚಿಕ್ಕದಾಗಿದೆ, ಇನ್ನು ದೊಡ್ಡದಾಗಬೇಕಷ್ಟೆ. ಇನ್ನು ಸ್ವಲ್ಪ ದೊಡ್ಡದಾದರೆ ಉಪ್ಪಿನಕಾಯಿ ಹಾಕಲಿಕ್ಕೆ ತುಂಬ ಒಳ್ಳೆ ಆಗ್ತದೆ ಉಪ್ಪು ನೀರಲ್ಲಿ. ಚಂಡಮಾರುತದ ಎಫೆಕ್ಟ್ ನೋಡಿ ನಮ್ಮಲ್ಲಿ ಎಷ್ಟು ಅಡಿಕೆ ಬಿದ್ದಿದೆ ಅಂತ ಹೇಳಿಲ್ಲ. ಅಡಿಕೆ ಬಿದ್ದಿದೆ, ದಾರಿ ಎಲ್ಲ ನಡೀಲಿಕ್ಕೆ ಆಗುದಿಲ್ಲ. ಮತ್ತು ಗೊಬ್ಬರ ಎಲ್ಲ ಹಾಕಿದ್ದಿಲ್ಲವೇ ಇಲ್ಲ ಅದರಲ್ಲಿ ಬುಡದಲ್ಲಿ ನೋಡಿ ಎಲ್ಲ ನೀರಿಗೆ ಹೋಗಿದೆ. ನೀರು ತುಂಬಿತ್ತಲ್ವ, ಹಾಗೆ ಎಲ್ಲೆಲ್ಲೇ ಹೋಗಿದೆ ನೋಡಿ. ಒಂದು ಸ್ವಲ್ಪ ಸ್ವಲ್ಪವೇ ಇರೋದು. ಚಾರ್ಲಿ ನಮ್ಮ ಜೊತೆ ತೋಟಕ್ಕೆ ಬಂದಿದ್ದಾನೆ ನೋಡಿ. ಇಲ್ಲೊಂದು ನೋಡಿ ಅಡಿಕೆ ಗಿಡ ಬಿದ್ದಿದೆ ಮಳೆಗೆ. ನಾವು ಬರದಿದ್ದರೆ ನಮ್ಮನ್ನು ಕಾಯ್ತಾನೆ ಅವನು. ಇದೊಂದು ನೋಡಿ ಗೊಬ್ಬರ ತುಂಬಲಿಕ್ಕೆ ಅಂತೇಳಿ ಮಾಡಿದ್ದು, ಅದು ಅಡಿಕೆ.